ಪ್ರಾಕೃತಿಕ ಲಕ್ಷಣಗಳು. ಒಂದನೇದು ವಾಯುವ್ಯ ತಗ್ಗು ಮೈದಾನ. ಬೇರಿಂಗ್ ಜಲಸಂಧಿಯಿಂದ ಕ್ಯಾಸ್ಪಿಯನ್ ಸಮುದ್ರದವರೆಗೂ ವಿಸ್ತರಿಸಿದೆ. ತ್ರಿಕೋನ ಆಕಾರವುಳ್ಳ ಈ ವಿಶಾಲವಾದ ತಗ್ಗು ಮೈದಾನವನ್ನು ಸೈಬೀರಿಯಾ ಮೈದಾನ ಎಂದು ಕರೆಯುತ್ತಾರೆ. ಲೀನಾ, ಓಬ, ಎನ್ಸ್ ನದಿಗಳಿವೆ. ಆರ್ಕ್ಟಿಕ್ ಸಾಗರವನ್ನು ಇವು ಸೇರುತ್ತವೆ. ನಂತರ ಕೇಂದ್ರದ ಎತ್ತರದ ಭಾಗಗಳು. ಮಧ್ಯ ಏಷ್ಯಾದಲ್ಲಿರುವಂಥ ಪರ್ವತ ಸರಣಿಗಳನ್ನು ಕೇಂದ್ರದ ಎತ್ತರದ ಭಾಗಗಳು ಎನ್ನುವರು. ಇದು ಏಷ್ಯಾ ಮೈನರ್ನಿಂದ ಬೇರಿಂಗ್ ಜಲಸಂಧಿವರೆಗೂ ವಿಸ್ತರಿಸಿದೆ. ಮೌಂಟ್ ಎವರೆಸ್ಟ್ ಪ್ರಪಂಚದಲ್ಲಿ ಎತ್ತರವಾದುದು. ಪರ್ವತ ಸರಣಿಗಳ ನಡುವೆ ಪ್ರಸ್ಥಭೂಮಿಗಳು ಇಲ್ಲಿ ಕಂಡುಬರುತ್ತವೆ. ನಂತರ ದಕ್ಷಿಣ ಪ್ರಸ್ಥಭೂಮಿ. ಇವು ಕಠಿಣ ಮತ್ತು ಸ್ಫಟಿಕ ಶಿಲೆಗಳಿಂದ ರಚನೆಯಾಗಿರುವ ಪುರಾತನ ಪ್ರಸ್ಥಭೂಮಿಗಳು. ಚೀನಾದ ನೈಋತ್ಯಕ್ಕೆ ಯುನ್ನಾನ್ ಪ್ರಸ್ಥಭೂಮಿ ಇದೆ. ಇದರ ಮುಂದುವರೆದ ಭಾಗವೇ ಶಾನ್ ಪ್ರಸ್ಥಭೂಮಿ. ನಂತರ ನದಿಗಳ ಮಹಾಮೈದಾನ. ಹಿಂದೂ ಮಹಾಸಾಗರ ಅಥವಾ ಪೆಸಿಫಿಕ್ ಸಾಗರ ಏಷ್ಯಾದ ನದಿಗಳ ಮೈದಾನಗಳನ್ನು ಒಳಗೊಂಡಿದೆ. ಈ ವಿಭಾಗದ ಮೈದಾನಗಳೆಂದರೆ ಸಿರಿಯಾ ಮತ್ತು ಇರಾಕ್ನ ಟೈಗ್ರಿಸ್ ಮತ್ತು ಯೂಫ್ರಟಿಸ್, ಭಾರತ, ಪಾಕಿಸ್ತಾನ ಸಿಂಧೂ ಮತ್ತು ಗಂಗಾ ಮೈದಾನ, ಮಯನ್ಮಾರ್ ಹಾಗೆ ಇರವಾಡಿ, ಇಂಡೋನೇಷಿಯಾದ ಮಿಲಾಮ್ ಮತ್ತು ಮಿಕಾಂಗ್, ಚೀನಾದ ಚಿಯಾಕ್ ಮತ್ತು ಜಿಯಾಂಗ್ ಅಥವಾ ಹ್ಯಾಂಗ್ಟ್ಸೆ, ಸಿಕಿಯಾಂಗ್ ಮತ್ತು ಹ್ವಾಂಗ್ಹೋ ನದಿಗಳು ಈ ಮೈದಾನಗಳನ್ನು ಒಳಗೊಂಡಿವೆ. ಇಲ್ಲಿ ಹೆಚ್ಚು ಜನಭರಿತವಿದೆ. ನಂತರ ದ್ವೀಪ ಸಮೂಹ. ಈ ಖಂಡದ ಆಗ್ನೇಯ ಮತ್ತು ಪೆಸಿಫಿಕ್ ತೀರಗಳಲ್ಲಿ ಅನೇಕ ದ್ವೀಪಗಳಿವೆ. ಉತ್ತರದಲ್ಲಿ ಕಮಚಟ್ಕಾದಿಂದ ದಕ್ಷಿಣದಲ್ಲಿ ಫಿಲಿಪೈನ್ಸ್ ಮತ್ತು ಬೋರ್ನಿಯೋವರೆಗೂ ಮಾಲೆಯಂತೆ ಹಬ್ಬಿವೆ. ಐದು ಸಮುದ್ರಗಳಿದ್ದು ಅವುಗಳೆಂದರೆ ಓಖೋಟ್ಸ್ಕ್, ಜಪಾನ್, ಹಳದಿ, ಪೂರ್ವದ ಚೀನಾ ಮತ್ತು ದಕ್ಷಿಣ ಚೀನಾ ಸಮುದ್ರಗಳು ಇವುಗಳನ್ನು ಆವರಿಸಿವೆ. ನಂತರದ ಭಾಗದಲ್ಲಿ ಏಷ್ಯಾದ ನದಿಗಳು. ಹಿಂದೂ ಮಹಾಸಾಗರಕ್ಕೆ ಸೇರುವಂತಹ ಕೆಲವು ನದಿಗಳಿವೆ. ಅವುಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ. ಸಿರಿಯಾ ಹಾಗೂ ಇರಾಕ್ ದೇಶಗಳ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿಗಳು, ಪರ್ಷಿಯಾದ ಕಾರಿ ಹಾಗೂ ಪಾಕಿಸ್ತಾನ ಮತ್ತು ಭಾರತದ ಸಿಂಧೂ, ಗಂಗಾ ಹಾಗೆ ಬ್ರಹ್ಮಪುತ್ರ ನದಿಗಳು ಇವು ಹಿಂದೂ ಮಹಾಸಾಗರವನ್ನು ಸಹ ಸೇರುತ್ತವೆ. ಮಯನ್ಮಾರ್, ಸೆಟ್ಯಾಂಗ್, ಸಾಲ್ವಿನ್ ಮತ್ತು ಇರವಾಡಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತವೆ.
ಪೆಸಿಫಿಕ್ ಸಾಗರವನ್ನು ಸೇರುವಂತಹ ನದಿಗಳು ರಷ್ಯಾದ ಅಮುರ್, ಚೀನಾದ ಹ್ವಾಂಗ್ಹೋ, ಚಿಯಾಂಗ್, ಜಿಯಾಂಗ್ ಮತ್ತು ಸಿಕಿಯಾಂಗ್ ನದಿಗಳು ಪೂರ್ವದ ಕಡೆಗೆ ಹರಿಯುತ್ತಾ ಕ್ರಮವಾಗಿ ಓಖೋಟ್ಸ್ಕ್, ಹಳದಿ ಮತ್ತು ಚೀನಾ ಸಮುದ್ರವನ್ನು ಸೇರುತ್ತವೆ. ಇಂಡೋನೇಷ್ಯಾ, ಚೀನಾದ ಮಿನಾಮ್ ಮತ್ತು ಮೆಕಾಂಗ್ ನದಿಗಳು ದಕ್ಷಿಣ ಚೀನಾ ಸಮುದ್ರವನ್ನು ಸೇರುತ್ತವೆ. ಆರ್ಕ್ಟಿಕ್ ಸಾಗರವನ್ನು ಸೇರುವಂಥ ನದಿಗಳು ಓಬ್, ಎನ್ಸ್, ಲೀನ್ ಆರ್ಕ್ಟಿಕ್ ಸಾಗರವನ್ನು ಸೇರುತ್ತವೆ. ಒಳನಾಡಿನ ನದಿಗಳು ಯಾವ್ಯಾವು ಅಂದರೆ ವೋಲ್ಗಾ, ಯುರಲ್ ನದಿಗಳು ಕ್ಯಾಸ್ಪಿಯನ್ ಸಮುದ್ರವನ್ನು ಮತ್ತು ಸಿರ್ದರ್ಯಾ ಮತ್ತು ಅಮುದರ್ಯಾ ನದಿಗಳು ಆರಲ್ ಸಮುದ್ರವನ್ನು ಸೇರುತ್ತವೆ.